ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಅತಿಥಿ ಶಿಕ್ಷಕರನ್ನು ಖಾಯಂಗೊಳಿಸುವ ಕುರಿತು ಪಿ ಯು ಸಿ ಅತಿಥಿ ಉಪನ್ಯಾಸಕ ಸಂಘದ ಪಿ ಯು ಸಿ ಅತಿಥಿ ಉಪನ್ಯಾಸ ಸಂಘದ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೇಶ್ ಭಟ್ ಸರ್ ಇವರು ಒಂದು ಮಾತನ್ನು ಏನು ಹೇಳ್ತಾರಪ್ಪ ಅಂದ್ರೆ, ಐದು ವರ್ಷ ಹತ್ತು ವರ್ಷ ಈಗ ಏನು ನಾವು ಅತಿಥಿ ಶಿಕ್ಷಕರ ಕೆಲಸ ಮಾಡ್ತಾ ಇದ್ದೀವಲ್ಲ, ಇವ್ರನ್ನ ಏನು ಮಾಡಿಬಿಡ್ರಪ್ಪ ಅಂದ್ರೆ ಖಾಯಂ ಮಾಡಿದರೆ ಶಿಕ್ಷಣದಲ್ಲಿರ್ತಕ್ಕಂಥ ಕುಂದುಕೊರತೆಗಳು ನಿವಾರಣೆ ಆಗ್ತಾವಂತ ಹೇಳಿದರು. ಇದೆಲ್ಲರಿಗೂ ಕೂಡ ಅತಿಥಿ ಶಿಕ್ಷಕರಿಗೆ ಶುಭ ಸುದ್ದಿ ಮೊದಲನೇದಾಗಿದೆ. ಇನ್ನೇನು ಮಾಡೋಣಪ್ಪ ಅಂದ್ರೆ ಎರಡು ಭಾಗ ಮಾಡೋಣ. ಏನಪ್ಪ ಅಂದ್ರೆ ಒಂದು ಕಡೆ ಅತಿಥಿ ಶಿಕ್ಷಕರು ಅತಿಥಿ ಶಿಕ್ಷಕರನ್ನ ಒಂದು ಕಡೆ ಮಾಡೋಣ, ಇನ್ನೊಂದೇನಪ್ಪ ಅಂದ್ರೆ ಅತಿಥಿ ಶಿಕ್ಷಕರಲ್ಲದೇ ಇರುವವರು, ನಾನು ಶಿಕ್ಷಕ ಹುದ್ದೆ ಆಕಾಂಕ್ಷಿ, ನಾನು ಶಿಕ್ಷಕನಾಗಿ ಕೆಲಸ ಮಾಡಲೇಬೇಕು ಅಂತಂದು ಹಗಲಿ ರಾತ್ರಿ ಕುತ್ಕೊಂಡು ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಓದ್ಕೋತ ಕೂತಿರ್ತಾರಲ್ಲ, ಅವ್ರನ್ನೊಂದು ಕಡೆ ಇಟ್ಕೊಂಡು ಮೊದಲನೇದಾಗಿ ಏನು ಮಾಡೋಣಪ್ಪ ಅಂದ್ರೆ ಅತಿಥಿ ಶಿಕ್ಷಕರನ್ನ ಖಾಯಂಗೊಳಿಸ್ತಾರ ಅಂತಂದು ಹೇಳಿದ್ರು. ಅತಿಥಿ ಶಿಕ್ಷಕರನ್ನ ಖಾಯಂಗೊಳಿಸಿದ್ರೆ ಅದಕ್ಕಿಂತ ಮುಂಚೆ ಒಂದು ಪ್ರಕ್ರಿಯೆ ಆಗ್ತದೆ. ಆ ಪ್ರಕ್ರಿಯೆ ಬಗ್ಗೆ ಎಲ್ಲರೂ ಸ್ವಲ್ಪ ಗಮನ ಕೊಡ್ಬೇಕು ನಾವು. ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರಾಗಿ ಏನು ಕೆಲಸ ಮಾಡೋದಿರಲ್ಲ, ನಮ್ಮದು ಏನಾದರೂ ಸರ್ಕಾರಿ ದಾಖಲೆಗಳು ನಮ್ಮ ಹತ್ರ ಅದಾವ? ನಮ್ಮ ಹತ್ರ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರಿ ದಾ ಅಥವಾ ಎಕ್ಸ್ಪೀರಿಯನ್ಸ್ ಲೆಟರ್ ಏನಾದರೂ ಐತೆ ನಮ್ಮ ಹತ್ರ? ನಾನು ಐದು ವರ್ಷ ಮಾಡಿದ್ದೀನಿ, ನಾನು ಹತ್ತು ವರ್ಷ ಮಾಡಿದ್ದೀನಿ, ಏನಾದರೂ ಎಕ್ಸ್ಪೀರಿಯನ್ಸ್ ಲೆಟರ್ ಏನೂ ಇಲ್ಲ. ಅಥವಾ ಏನಾದರೂ ಮಾಸ್ಟರ್ ರೂಲ್ ಏನಾದರೂ ಐತೆ ನಮ್ಮದು ಸಿಗ್ನೇಚರ್ ಮಾಡಿದ್ದು, ಅಥವಾ ಏನಾದರೂ ಮಾಸ್ಟರ್ ರೂಲ್ ಅದ, ಅದು ಏನೂ ಇಲ್ಲ. ನಮ್ದು ಯಾವುದೋ ಒಂದು ಲಾಂಗು ಕೊಟ್ಟಿರ್ತಾರೋ ಅಥವಾ ನಮ್ದು ಹೆಸರು ಬರ್ಕೊಂಡು ಅದನ್ನು ಸಹಿ ಮಾಡ್ಕೊತ ನಾವು ನಾಲ್ಕು ತಿಂಗಳು ಒಂದ್ಸಲ ಪಗಾರ ತೊಗೋತಿರ್ತೀವಿ, ಹೌದಲ್ಲ? ಅತಿಥಿ ಶಿಕ್ಷಕರನ್ನ ಏನಾದರೂ ಖಾಯಂಗೊಳಿಸುವಂಥ ಪ್ರಕ್ರಿಯೆ ಬತ್ತಂದ್ರೆ ಎಲ್ಲರಿಗೂ ಒಂದು ಸಮಸ್ಯೆ ಅದ. ಏನು ಸಮಸ್ಯೆ ಅಂತ ತಿಳ್ಕೊಡ್ರಿ ಅತಿಥಿ ಉಪನ್ಯಾಸಕರು ಅಥವಾ ಅತಿಥಿ ಶಿಕ್ಷಕರು. ಈಗ ಏನು ಇಲ್ಲಿವರೆಗೂ ಶಿಕ್ಷಣ ಇಲಾಖೆ ಒಂದು ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ನಡೆಸ್ತದ, ಇಲ್ಲಿವರೆಗೂ ಪ್ರಾಮಾಣಿಕವಾಗಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಇದ್ರೂ ಶಿಕ್ಷಣ ಇಲಾಖೆ ಅನ್ನೋದು ಏನೈತಲ್ಲ, ಈ ಇಲಾಖೆ ಎಲ್ಲಿ ಹೋಗ್ತದಪ್ಪ ಅಂದ್ರೆ ಭ್ರಷ್ಟಾಚಾರ ಇಲಾಖೆ ಆಗ್ತದೆ. ಅದು ಹೆಂಗೆ ಆಗ್ತದೆ ಅನ್ನೋದು ಹೇಳ್ತೇನೆ ನಿಮ್ಗೆ ನಾನು. ಖುಷಿ ಪಡಕ್ಕೆ ಹೋಗ್ಬೇಡ್ರಿ ಇದಕ್ಕೆ ಯಾರು, ಅತಿಥಿ ಉಪನ್ಯಾಸಕರಾಗಿರ್ಬೋದು, ಅತಿಥಿ ಶಿಕ್ಷಕರಾಗಿರ್ಬೋದು, ಈ ಮಾತಿಗೆ ಖುಷಿ ಪಡಬಾರ್ದು ಯಾರು. ಯಾಕಪ್ಪ ಅಂದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ಎಸ್ ಡಿ ಎಮ್ ಸಿ ಬರ್ತದೆ, ಹೆಡ್ ಮಾಸ್ಟರ್, ಊರಿನ ಹಿರಿಯ ನಾಗರಿಕರು, ಊರಿನಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು, ಇವ್ರು ಎಲ್ಲಾರ್ದು ಕೈವಾಡ ಆಗ್ತದೆ. ಆಮೇಲೆ ಏನಾಗ್ತದಪ್ಪ ಅಂದ್ರೆ ನಾನು ಹತ್ತು ಲಕ್ಷ ಕೊಡ್ತೀನಿ, ನಾನು ಹದಿನೈದು ಲಕ್ಷ ಕೊಡ್ತೀನಿ, ನಮ್ಮ ಹುಡುಗಿದಾಳ, ನಮ್ಮ ಹುಡುಗದಾನ, ಆಕಿನ ಹಾಕ್ರಿ, ಐದು ವರ್ಷ ಇಲ್ಲೇ ಕೆಲಸ ಅಂತ ಹೇಳ್ರಿ, ಹತ್ತು ವರ್ಷ ಇಲ್ಲೇ ಕೆಲಸ ಅಂತ ಹೇಳ್ರಿ, ಆಕಿನ ತಗೊಂಡು ಏನು ಮಾಡ್ರಪ್ಪ ಅಂದ್ರೆ ಖಾಯಂ ಮಾಡ್ರಿ ಅಂತ ಹೇಳ್ತಾರೆ. ಅವಾಗ ನಿಮ್ಮ ಕಡೆ ಎಲ್ಲಿಂದ ಬರ್ತೈತೆ ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ಎಲ್ಲಿಂದ ಬರ್ತದೆ? ನಿಮ್ದು ಏನು, ನಿಮ್ಮ ಕಡೆ ಏನದ, ನಿಮ್ಮ ಹತ್ರ ಯಾವ ಲೆಟರ್ ಅದ, ನಾನು ಈ ಶಾಲೆಯಲ್ಲಿ ಕಲಿಸಿದ್ದೇನೆ ಹತ್ತು ವರ್ಷ, ನಾಲ್ಕು ನಿಮ್ಮ ಹತ್ರ ಏನಾದರೂ ಪ್ರೂಫ್ ಐತೆನಾ? ಏನು ಪ್ರೂಫ್ ಅದ ನಿಮ್ಮ ಹತ್ರ? ಎಲ್ಲಿ ಸರ್ ಮಕ್ಕಳದ ನಮ್ಮ ಹತ್ರ? ದಾಖಲೆಗಳು ಬೇಕು, ದಾಖಲೆಗಳು ಏನದ ಪ್ರೂಫ್ ನಿಮ್ಮ ಹತ್ರ? ನಿಮ್ಮನ್ನು ಏನು ಮಾಡ್ತಾರಪ್ಪ ಅಂದ್ರೆ ಈ ಖಾಯಂಗೊಳಿಸ್ತಕ್ಕಂಥ ವಿಚಾರ ಇಟ್ಕೊಂಡು ಏನಾದರೂ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ಹ್ಞೂ ಹತ್ತು ಲಕ್ಷ ಹದಿನೈದು ಲಕ್ಷ ದುಡ್ಡು ತೊಗೊಳ್ತಾರೆ, ಖಾಯಂ ಮಾಡ್ಕೊಳಕ್ಕೆ ಹೋಗ್ತಾರೆ. ಅವಾಗ ಏನು ಉಳೀತು? ಏನು ಅದ ಹದಿನೈದು ಲಕ್ಷ ರೂಪಾಯಿ ತೊಗೊಂಡ ಎಂಟು ವರ್ಷ ಡಿಪಾಸಿಟ್ ಮಾಡಿದ್ರೆ ಮೂವತ್ತು ಲಕ್ಷ ಆಗ್ತದೆ. ಆ ಮೂವತ್ತು ಲಕ್ಷನ ಏನು ಮಾಡ್ಬೋದು, ಎಂಟು ವರ್ಷ ಡಿಪಾಸಿಟ್ ಅರವತ್ತು ಲಕ್ಷ ಆಗ್ತದೆ. ನಿಮ್ಮ ಸರ್ವಿಸ್ ಮುಗಿಯೋತನ ಏನಾಗ್ತದಪ್ಪ ಅಂದ್ರೆ ಹದಿನಾರು ವರ್ಷ ದುಡ್ಡು ಬರ್ತದೆ. ಈಗ ನೀವೇನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅತಿಥಿ ಶಿಕ್ಷಕರು ಕೆಲಸ ಮಾಡಿದ್ರಲ್ಲ, ಇವ್ರು ಎಲ್ಲರೂ ಕೂಡ ಮನ್ಯಾಗಿಂದ ನೀವು ಸ್ಕೂಲ್ನಾಗಿಂದ ಏನಾಗಬೇಕಾಗ್ತದಂದ್ರೆ ಹೊರಗಡೆ ಬರಬೇಕಾಗ್ತದೆ. ಎಲ್ಲರೂ ಹೊರಗಡೆ ಬರೋ ನಿಮ್ಮ ಜಾಗದಾಗ ಏನಪ್ಪ ಅಂದ್ರೆ ಯಾವತ್ತು ಅವ ಸಾಲಿ ಕಡೆನೇ ಹಾದಿರೋದಿಲ್ಲ, ಮನ್ಯಾಗ ಆರಾಮಾಗಿರ್ತಾನೋ ಅಥವಾ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊತಿರ್ತಾನೋ, ದುಡ್ಡಿದ್ದವ್ರು ಇರ್ತಾರೆ, ರಾಜಕೀಯ ಬೆಂಬಲ ಇರ್ತದ, ರಾಜಕೀಯ ನಾಯಕರ ಬೆಂಬಲ ಇರ್ತದ. ಅವನನ್ನ ತಂದು ಏನು ಮಾಡ್ತಾರಪ್ಪ ಅಂದ್ರೆ ಶಾಲೆಯಲ್ಲಿ ಖಾಯಂ ಶಿಕ್ಷಕನಾಗಿ ನೇಮಕ ಮಾಡ್ತಾರೆ. ಹಾಗಾದ್ರೆ ಹತ್ತು ವರ್ಷ, ಐದು ವರ್ಷ, ಎಂಟು ವರ್ಷ, ಹನ್ನೆರಡು ವರ್ಷಗಳ ಕಾಲ ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡಿರ್ತಕ್ಕಂಥ ನಿಮಗೆ ಎಲ್ಲಿ ಗೌರವ ಸಿಗ್ತದ? ಹಾಗಾದ್ರೆ ಎಕ್ಸಾಮ್ ಆಗಬೇಕು, ಎಕ್ಸಾಮ್ ಆಗಬಾರ್ದು. ಜಸ್ಟ್ ವಿಚಾರ ಮಾಡಿ ನೋಡ್ರಿ. ಅವ್ರು ಸರ್ ಹೇಳ್ಯಾರ ಏನಪ್ಪ ಅಂದ್ರೆ ಪಿ ಯು ಸಿ ಅತಿಥಿ ಉಪನ್ಯಾಸಕ ಸಂಘದ ಕಾರ್ಯದರ್ಶಿ ಅವರು ಯಾವುದೋ ಒಂದು ಈ ಒಂದು ಇಂಟರ್ವ್ಯೂದಾಗ ಹೇಳಿದ್ರು, ರಾಜೇಶ್ ಭಟ್ ಸರ್ ಅವರು. ಅವ್ರು ತಪ್ಪಲ್ಲ, ಅವರು ಅನೇಕ ಎಮ್ ಎಲ್ ಎ ಎಂ ಪಿಗಳಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಹೇಳಿದ್ರು ಇವರನ್ನು ಖಾಯಂ ಮಾಡ್ಕೊಳ್ಬೇಕು ಅಂತಕ್ಕಂಥ. ಅಕಸ್ಮಾತ್ ಇದೇ ವಿಚಾರ ಏನಾದರೂ ಇಟ್ಕೊಂಡು ಖಾಯಂ ಮಾಡ್ಕೊಳಕ್ಕೆ ಹೋದ್ರಪ್ಪ ಅಂದ್ರೆ ಈ ರೀತಿ ಸಮಸ್ಯೆಗಳಾಗಿ ಬರ್ತಾವ. ಅದಕ್ಕಾಗಿ ಅಕಸ್ಮಾತ್ ಮಾಡ್ಕೊಳಕ್ಕೆ ಹೋದ್ರೂ ಕೂಡ ಪ್ರತಿದಿನ ಪ್ರತಿನಿತ್ಯ ಹಗಲಿ ರಾತ್ರಿ ಅಂದ ಓದ್ತಿರ್ತಾರಲ್ಲ, ಅವ್ರಿಗೆ ಅನ್ಯಾಯ ಮಾಡಿದ ಆಗ್ತದೋ ಇಲ್ಲ? ಇದು ಆಗ್ತದನೋ ಇಲ್ಲ? ಹಂಡ್ರೆಡ್ ಪರ್ಸೆಂಟ್ ಅನ್ಯಾಯ ಮಾಡಿದಾಗ ಆಗ್ತದೆ. ಹಾಗಾದರೆ ಇದಕ್ಕೆ ಏನು ಮಾಡ್ಬೇಕಾಗ್ತದೆ ಅಂದ್ರೆ ಟಿ ಇ ಟಿ ಮಾಡಬೇಕು. ಸಿ ಆ ಮನೆ ನೀನು ಹೇಳಿದ್ರು ಅವ್ರು ಏನಪ್ಪ ಅಂದ್ರೆ ನಾವು ಏಪ್ರಿಲ್ ಒಳಗಡೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ. ಏನು ಮನ್ನ ಮಾಡ್ಕೊತೀರಿ ಮಾರಾಯ ನೀವು? ಎರಡು ಸಾವಿರದ ಇಪ್ಪತ್ತೈದು ಯಾವಾಗ ಮಾಡ್ಕೊಳ್ತೀರಿ ಅನ್ನೋದು ಗೊತ್ತಿಲ್ಲ. ನಮ್ಮ Congress, B J P, J D S ಎಲ್ಲರೂ ಕೂಡ ನಮ್ಮವರೇ, ಆದರೆ ಯಾರೂ ನಮ್ಮವರಲ್ಲ. ಇವರೆಲ್ಲರೂ ಎಲ್ಲಿಂದಪ್ಪ ಅಂದ್ರೆ ಸರ್ಕಾರಿ ಶಾಲೆಯಲ್ಲೇ ಕಲಿತು ಇವ್ರು ಇವತ್ತು ರಾಜಕೀಯ ನಾಯಕರಾಗಿದ್ದಾರೆ. ಆದ್ರೆ ಸರ್ಕಾರಿ ಶಾಲೆಗೆ ಇವತ್ತು ರಿಸ್ಪೆಕ್ಟ್ ಕೊಡಂಗಿಲ್ಲ. ಯಾಕಪ್ಪ ಅಂದ್ರೆ ಇವ್ರೂ ವೈಯಕ್ತಿಕವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಅದಾವ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅದಾವ. ಅವು ಬೆಳಿಬೇಕಲ್ಲ, ಅವು ಬೆಳಿಬೇಕಂದ ತಕ್ಷಣ ನಮ್ಮ ಸ್ಕೂ ಕನ್ನಡ ಸ್ಕೂಲಿನಲ್ಲಿ ಇರ್ತಕ್ಕ ಮ್ಯಾಗಿನ ಒಂದು ಹಂಚ್ ಬಿ ಕೂಡ ಇವ್ರು ಏನು ಮಾಡಂಗಿಲ್ಲ ಅಂದ್ರೆ ಚೇಂಜ್ ಮಾಡಂಗಿಲ್ಲ. ಮತ್ತು ಆ ಹಂಚು ವಿದ್ಯಾರ್ಥಿ ತಲೆ ಮೇಲೆ ಬೀಳಬೇಕು, ಆ ವಿದ್ಯಾರ್ಥಿಗೆ ಏನಾದರೂ ಆಗಬೇಕು. ಶಿಕ್ಷಕರನ್ನ ಏನು ಮಾಡ್ತಾರಪ್ಪ ಅಂದ್ರೆ ಕೆಲಸದಿಂದ ಕಿತ್ತಾಕ್ತಕ್ಕಂಥ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ ಇವರು. ಎಲ್ಲಿ ನಡೆಯದ ಶಿಕ್ಷಕರ ನೇಮಕಾತಿ ಯಾವಾಗ ಮಾಡ್ತಾರೆ ಇವರು? ಇಲ್ಲಿ ನಾವು ಕುತ್ಕೊಂಡು ಏನಾದರೂ ಸೌಮ್ಯವಾಗಿ ಮಾತಾಡಿದ್ದ ಆದ್ರೆ ಇಲ್ಲಿ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಅತಿ ಶಿಕ್ಷಕರೆಲ್ಲರೂ ಹೊರಗಡೆ ಬರ್ರಿ, ಎಲ್ಲರೂ ಹೊರಗಡೆ ಬರ್ರಿ ಅತಿ ಶಿಕ್ಷಕರು ಅಂದಾಗ ನೇಮಕಾತಿ ಆಗ್ತದೆ. ಹೋಗ್ಲಿ, ಭಾಳ ದೂರ ಹೋಗೋದು ಬೇಡ, ಇಡೀ ಕರ್ನಾಟಕದೆಲ್ಲ ಸುದ್ದಿ ಬೇಡ. ನನ್ನ ಬೆಳಗಾವಿ ನನ್ನ ಹೆಮ್ಮೆ ತಂದು ಏನು ಹೇಳ್ತೇನಲ್ಲ ನಾನು, ಹನ್ನೆರಡು ಸಾವಿರ ಶಿಕ್ಷಕರು ಖಾಲಿ ಇದ್ದಾರೆ ಬೆಳಗಾವಿ ವಿಭಾಗದಲ್ಲಿ. ಹನ್ನೆರಡು ಸಾವಿರ ಶಿಕ್ಷಕರು ಬೇಕು, ಇಲ್ಲಿವರೆಗೂ ನೇಮಕಾತಿ ಇಲ್ಲ. ಅತಿ ಶಿಕ್ಷಕರ ಸಂಬಳ ಹೆಚ್ಚು ಮಾಡ್ತೀನಿ ಅಂತಾರೆ. ಅಂದ್ರೆ ಸಂಬಳ ಹೆಚ್ಚು ಮಾಡಕ್ಕೆ ಏನಪ್ಪ ಅಂದ್ರೆ ಹತ್ತು ಸಾವಿರ ಹದಿನೈದು ಸಾವಿರ. ಅಲ್ಲೇ ನೀವು ನೀವು ಎಷ್ಟು ವರ್ಷ, ನೀವು ಐದು ವರ್ಷ ಇರ್ತೀರಲ್ಲ ರಾಜಕೀಯದಲ್ಲಿ, ನೀವು ಕೂಡ ಐದೇ ವರ್ಷ ಇರ್ತೀರ ಹೌದಲ್ಲ? ನಿಮಗೆ ಯಾಕೆ ಐವತ್ತು ಸಾವಿರ ಅರವತ್ತು ಸಾವಿರ ಸರ್ಕಾರಿ ಬಂಗಲೆ, ಸರ್ಕಾರಿ ಕಾರು, ಸರ್ಕಾರಿ ಫೋನು, ಬಿಲ್ಲ, ನೀರ ಗೀರ ಎಲ್ಲ ನಿಮ್ಗೆ ಹಾಕ್ಕೊಳ್ಳೋ ಅದೇನು ಅರ್ವಿನೂ ಕೂಡ ಫ್ರೀದಾಗ ಸಿಗುತ್ತಲ್ಲ ನಿಮ್ಗೆ. ನೀವು ಇನ್ನು ಖಾಯಂ ನೌಕರಸ್ಥರಲ್ಲ, ನೀವು ಐದು ವರ್ಷ ಬಂದಾರನ ಹೌದಲ್ಲ, ನಿಮ್ಗೆ ಅಷ್ಟೊಂದು ಪೇಮೆಂಟ, ಹಾಂ, ಕೋಟ್ಯಾಂತರ ರೂಪಾಯಿ ಆಸ್ತಿ, ಆ ಹಗರಣ ಈ ಹಗರಣ, ಮತ್ತು ನಮಗೆ ಹದಿನೈದು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ. ದಯವಿಟ್ಟು ಹೇಳ್ತೀನಿ ನಾನು ನಿಮ್ಗೆ, ಅತಿ ಶಿಕ್ಷಕರೆಲ್ಲಾಗಿರ್ಬೋದು ಅಥವಾ ಇರ್ತಕ್ಕಂಥವ್ರೆಲ್ಲರೂ ಆಗಿರ್ಬೋದು, ನಮಗೇನು ಬೇಕಪ್ಪ ಅಂದರೆ ಟಿ ಇ ಟಿ ಆಗಬೇಕು, ಸಿ ಇ ಟಿ ಆಗಬೇಕು. ಟಿ ಇ ಟಿ ಮಾಡಿರಿ, ಸಿ ಇ ಟಿ ಮಾಡಿರಿ. ಯಾರು ಪ್ರಾಮಾಣಿಕವಾಗಿ ಓದಿದಾರಲ್ಲ, ಹ್ಞೂ ಯಾರು ಅವರಲ್ಲಿ ಸಾಮರ್ಥ್ಯ ಅದಲ್ಲ, ಅವರು ಮುಂದ್ಗಡೆ ಹೋಗ್ತಾರೆ, ಹ್ಞೂ ಅವ್ರ ಒಂದು ಜಾಬ್ ಹಿಡ್ಕೊಳ್ತಾರೆ. ಇನ್ನೂ ಯಾರು ಸ್ವಲ್ಪ ಹಿಂದ್ಗಡೆ ಇದಾರಲ್ಲ, ಅವ್ರು ಏನು ಮಾಡ್ರಪ್ಪ ಅಂದರೆ ಇನ್ನೂ ಅಧ್ಯಯನ ಮಾಡಿರಿ, ಓದ್ರಿ ಓದ್ರಿ ಓದ್ರಿ, ಹಾಂ, ಸರ್ಕಾರಿ ನೌಕರಿನ ಪಡೆಯೋದಕ್ಕೆ ಪ್ರಯತ್ನ ಮಾಡಿರಿ. ಅದನ್ನು ಬಿಟ್ಟು ನಾವು ಸೌಮ್ಯವಾಗಿ ಹೋರಾಟ ಮಾಡೋದ್ರಿಂದ ಯಾವುದೇ ರೀತಿ ಲಾಭ ನಿಮಗೂ ಇಲ್ಲ, ನಮಗೂ ಇಲ್ಲ. ದಯವಿಟ್ಟು ಅತಿಥಿ ಶಿಕ್ಷಕರನ್ನ ಕಾಯಂಗೊಳಿಸಬಾರದು. ಅದರಿಂದ ಆಗೋ ಸಮಸ್ಯೆ ಅತಿಥಿ ಶಿಕ್ಷಕರಿಗೆ ಹೊರತಾಗಿ ಬೇರೆ ಯಾರಿಗೂ ಅಲ್ಲ. ಆಮೇಲೆ ಏನಾಗ್ತದಪ್ಪ ಅಂದ್ರೆ ನಮ್ಮ ಸಮಾಜ ಹಿಂಗದ ಅಲ್ಲ, ಚಾಪಿ ಕೆಳಗೆ ಹೋಗೋದೆಲ್ಲ ಬಂದ್ ಮಾಡಿದ್ದಾರೆ ಈಗ ಅವರು. ಚಾಪಿ ಕೆಳಗೆ ಹೋಗೋದು ಬಂದ್ ಮಾಡಿದಾರೆ. ಈಗ ಏನಿದ್ರು ರಂಗೋಲಿ ಕೆಳಗೆ ಅದಾರ ಅವರು. ನಮ್ಮ ಸಮಾಜ ಏನೂ ಮಾಡಲಿಲ್ಲ ಅಂದ್ರೂ ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ಅಂತೂ ಮಾಡೇ ಮಾಡ್ತದೆ ನಮ್ಮ ಸಮಾಜ. ಅದಕ್ಕಾಗಿ ನಿಮಗೆ ಹೇಳೋದೇನಪ್ಪ ಅಂದ್ರೆ ಅತಿ ಶಿಕ್ಷಕರನ್ನು ಕಾಯಂಗೊಳಿಸಬಾರ್ದು. T E T C E T ಪರೀಕ್ಷೆ ಆಗಬೇಕು. ಆದಷ್ಟು ಮಟ್ಟಿಗೆ ಮೂವತ್ತೈದು ಸಾವಿರ ಶಿಕ್ಷಕರ ನೇಮಕಾತಿ ಆಗಲೇಬೇಕು. ಇಲ್ಲಪ್ಪ ಅಂದ್ರೂ ಇಪ್ಪತ್ತೈದು ಸಾವಿರ ಶಿಕ್ಷಕರ ನೇಮಕಾತಿ ಆದರೂ ನಡಿಲೇಬೇಕಂತಕ್ಕಂಥ ವಿಚಾರ. ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋಗೆ ಬರ್ತೀನಿ. ಅಲ್ಲಿವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಶೇರ್ ಮಾಡೋದನ್ನು ಕೂಡ ಮರೆಯೋದಕ್ಕೆ ಹೋಗಬೇಡ್ರಿ. ಜೈ ಹಿಂದ್.